ಒಂದು ಕಡೆ ಮಗಳು ಕಾಣೆಯಾಗಿದ್ದಾಳೆ ಎಂಬ ಪೋಷಕರ ಕಣ್ಣೀರು, ಇನ್ನೊಂದೆಡೆ ಬಟ್ಟೆ ಬ್ಯಾಗ್ ಸಿಕ್ಕ ಜಾಗದಲ್ಲಿ ಕೊಲೆಯಾಗಿರಬಹುದು ಎಂಬ ಶಂಕೆ, ಮೂವತ್ತು ಲಕ್ಷದ ಚಿನ್ನಕ್ಕಾಗಿ ನಡೆದ ಅನಾಹುತವೇ ಎಂಬ ಆತಂಕ. ಆದರೆ ಪೊಲೀಸರು ಪ್ರಕರಣದ ಬೆನ್ನತ್ತಿದಾಗ ಸಿಕ್ಕಿದ್ದು ಮಾತ್ರ ಯಾರೂ ಊಹಿಸಲಾಗದ ಬಿಗ್ ಟ್ವಿಸ್ಟ್. ಹೌದು, ತುಮಕೂರು ಜಿಲ್ಲೆ ಕುಣಿಗಲ್ ಮೂಲದ ಇಪ್ಪತ್ತೊಂಬತ್ತು ವರ್ಷದ ಪ್ರಿಯಾಂಕಾ ಎಂಬಾಕೆ ಚಿಕ್ಕಮಗಳೂರಿನಲ್ಲಿ ನಡೆಯುತ್ತಿದ್ದ ಮದುವೆ ಸಮಾರಂಭಕ್ಕೆ ಹೋಗಿದ್ದವರು. ಫೆಬ್ರವರಿ ಹನ್ನೆರಡರ ರಾತ್ರಿ ಎಂಟು ಗಂಟೆಗೆ ಬಸ್ ನಿಲ್ದಾಣದ ಬಳಿ ನಿಗೂಢವಾಗಿ ಕಾಣೆಯಾಗಿರುತ್ತಾರೆ. ಪ್ರಕರಣ ಗಂಭೀರವಾಗಿದ್ದು ಯಾವಾಗ ಎಂದರೆ, ಬೇಲೂರು ತಾಲೂಕಿನ ಕಲ್ಕೆರೆ ಸಮೀಪ ಮಹಿಳೆಯ ಒಳ ಉಡುಪು, ಚಪ್ಪಲಿ ಮತ್ತು ವೆನಿಟಿ ಬ್ಯಾಗ್ ಪತ್ತೆಯಾದಾಗ ಸುಮಾರು ಮೂವತ್ತು ಲಕ್ಷ ಮೌಲ್ಯದ ಚಿನ್ನಾಭರಣ ಆಕೆಯ ಮೈ ಮೇಲಿತ್ತು. ಆಭರಣಕ್ಕಾಗಿ ಯಾರಾದರೂ ಆಕೆಯನ್ನ ಅಪಹರಿಸಿ ಅತ್ಯಾಚಾರ ಎಸಗಿ ಕೊಲೆ ಮಾಡಿರಬಹುದು ಎಂಬ ಶಂಕೆ ಇಡೀ ಜಿಲ್ಲೆಯಲ್ಲಿ ಆತಂಕ ಮೂಡಿಸಿತ್ತು. ಕೆರೆಯಲ್ಲಿ ಶವ ಇರಬಹುದು ಎಂದು ಪೊಲೀಸರು ಬೆಳಗ್ಗೆಯಿಂದಲೇ ಶೋಧ ಕಾರ್ಯ ಆರಂಭಿಸಿದ್ದರು. ಆದರೆ ಪೊಲೀಸರ ಹದ್ದಿನ ಕಣ್ಣಿನ ತನಿಖೆ ಬೇರೆಯದ್ದೇ ಕಥೆಯನ್ನ ಬಿಚ್ಚಿಟ್ಟಿದೆ.
ಯಾವುದು? Public. Public
bag vanity bag ಮೇಲ್ಗಡೆ ರೋಡಲ್ಲಿ ಹಾಕಿ.
ಮನೆಯವರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಪೊಲೀಸರ ದಾರಿ ತಪ್ಪಿಸಲು ತನ್ನ ವಸ್ತುಗಳನ್ನ ರಸ್ತೆಯ ಪಕ್ಕ ಎಸೆದಿದ್ದ ಈ ಖತರ್ನಾಕ್ ಲೇಡಿ ಕೊನೆಗೂ ಸಿಕ್ಕಿಬಿದ್ದಿದ್ದು ಕುಣಿಗಲ್ನ ಲಾಡ್ಜೊಂದರಲ್ಲಿ. ಒಂದು ದಿನ ತಡವಾಗಿದ್ದರೂ ಕೋಲ್ಕತ್ತಾ ಪ್ರಿಯಕರನೊಂದಿಗೆ ಮಧ್ಯಪ್ರದೇಶಕ್ಕೆ ಪರಾರಿಯಾಗಲು ಪ್ಲಾನ್ ಮಾಡಿದ್ದ ಪ್ರಿಯಾಂಕಾ. ಹೌದು, ತನ್ನ ಪ್ರಿಯಕರನ ಜೊತೆ ಓಡಿ ಹೋಗಲು ಇಷ್ಟೆಲ್ಲ ಡ್ರಾಮಾ ಮಾಡಿದ್ದ ಪ್ರಿಯಾಂಕಾ ಈಗ ಪೊಲೀಸರ ಅತಿಥಿಯಾಗಿದ್ದಾಳೆ. ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶುಭಾನ್ವಿತಾ ಅವರ ಮಾರ್ಗದರ್ಶನದಲ್ಲಿ ಡಿವೈಎಸ್ಪಿ ಗಂಗಾಧರಪ್ಪ ಮತ್ತು ಪಿಎಸ್ಐ ವಿನಯ್, ಸಿಬ್ಬಂದಿಗಳಾದ ಹರೀಶ್, ಇಸ್ಮಾಯಿಲ್, ರವಿ ನೇತೃತ್ವದ ತಂಡ ಈ ಪ್ರಕರಣವನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿದೆ.
ಎಂಟು ಗಂಟೆ ಹದಿಮೂರುವರೆ ನಿಮಿಷಕ್ಕೆ ಆಫ್ ಆಯ್ತು.
ಇಪ್ಪತ್ತೆಂಟಕ್ಕೆ.
ಹದಿಮೂರುವರೆ ಸುಮ್ಮನೆ ನಿನ್ನೆ ಅದನ್ನೆಲ್ಲ.
ಎಂಟು ಇಪ್ಪತ್ತೆಂಟಕ್ಕೆ.
ಎಂಟು ಗಂಟೆ ಹದಿನಾಲ್ಕು ನಿಮಿಷ ಹದಿನೇಳು ಸೆಕೆಂಡ್.
ನಾವು ಸಿಡಿಆರ್ ತರಿಸ್ಕೊಳ್ತೀವಿ ಅದು ಎಕ್ಸಾಕ್ಟ್.
ಅದು ನಿನ್ನೆ ಕೇಳಿದ್ರು ಸರ್, ಸರ್ ನಿಮ್ಗೆ ಸಿ ಡಿ ಆರ್ ತಗ್ಸಿ ಸರ್, ಏನಾದ್ರು ಇಮಿಡಿಯೇಟ್ ಏನಾದ್ರು ಗೊತ್ತಾಗುತ್ತೆ ಸರ್, ಇಲ್ಲ ಒಡವೆ ಹಾಕಿದ್ರು
ಗ್ಲೌಸ್ ಇದ್ರೆ ಕೊಟ್ರಪ್ಪ, ನಾವೇ ಬಿಸಾಕ್ತೀವಿ. ಇದ್ರ ಗಾಡಿ ಗ್ಲೌಸ್ ಇದ್ರೆ ತಗೊಳ್ರಿ, ಅದೇನು.